ನಮ್ಮ ಹಸುಗೆ ಬೊಬ್ಬೆ ಆಗದೆ ಏನಾದರೂ ಒಂದು ಬೊಬ್ಬೆ ಅದು ಟ್ರೀಟ್ಮೆಂಟ್ ಏನಾದರೂ ತೋರಿಸ್ರಿ, ನಾವು ಅದನ್ನು ಒಂದು ಚೆಕ್ಕೆ ಕೊಡ್ತೀವಿ. ಫಲ ನಿಲ್ತಿಲ್ಲ ಅಂತಂದ್ರೂ ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಹೇಳ್ತೀವಿ. ನಮಸ್ತೆ ಅಪ್ಪ, ನಮ್ಮ ಹೆಸರು ಟಿ ಎಸ್ ನಾರಾಯಣಸ್ವಾಮಿ ಅಂತ, ಎಚ್ ಕ್ರಾಸ್ ಅದು ತರಬಳ್ಳಿ ಅಂತ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ನಿಮ್ಮ ಹೆಸರು? ಔಷಧಿ ಮಾಡ್ತೀರಾ ಅಂತ ಕೇಳ್ಪಟ್ಟೆ, ಏನೇನು ಮಾಡ್ತೀರಾ?
ನಿಜನಪ್ಪ, ಮಾಡ್ತೀವಿ. ಅದು ಇಂಥದ್ದು ಅಂತಲ್ಲ, ಡಾಕ್ಟ್ರ್ ನೋಡಿ ಅದು ಏನು ಕಡೆ ಆಗಿದ್ರು ನಾನು ಅದನ್ನು ರೆಡಿ ಕೊಡಬಲ್ಲೆ. ಹ್ಞೂ ಅದಕ್ಕೆ ಫಲಕ್ಕೆ ನಿಲ್ತಿಲ್ಲ ಅಂತಂದ್ರೂ ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಹೇಳ್ತೀವಿ.
ಇವು ಹಸು ಪಾಲಕ್ ನಿಲ್ತೀರಾ ಅಂದ್ರೂ
ಅವ್ರು ಅದಂತೆ ಮಾಡ್ಕೊಂಡ್ರೆ ಬೆದಕ್ಕೆ ಬರ್ಬೇಕಾದ್ರೆ ಈ ಥರ ವೈಟ್ ಶರ್ಟ್ ಇದ್ದಂಗೆ ಬರ್ಬೇಕು ಬೆಳ್ಳಕ್ಕೆ. ಆವಾಗ ಬಂದಾಗ ಕೊಡಿಸ್ಕೊಂಡ್ರೆ ಒಂದೇ ಸರಿ ನಿಲ್ತದೆ. ಕೆಲವು ಹತ್ತಾರು ಸರಿ ನಿಲ್ಲದೆ ಇರೋವನು ನಾವು ಸೆಟ್ ಮಾಡಿ ಕಳಿಸ್ತೀವಿ ಅದನ್ನು. ಆ ಪಲಕ್ ಬರ್ದ ಟೈಮ್ಗೆ ಇಂಥದನ್ನೆಲ್ಲ ಮಾಡ್ಕೊಂಡು ಬರ್ರಿ ಇಲ್ಲಿ ನೀವು, ಇಲ್ಲಿ ಬಂದಾದ್ಮೇಲೆ ನಾವು ಓರಿ ಬಿಡ್ತೀವಿ, ಅದರಂತೆ ಒಂದೇ ಸರಿ ನಿಲ್ತದೆ. ಹತ್ತು ಸರಿ ಕೊಡಿಸದೇ ಇದ್ರು ಪ ನಿಲ್ಲದೇ ಇದ್ರೂ ಪರವಾಗಿಲ್ಲ, ನಮ್ಮ ಹತ್ರ ಬಂದರೆ ಒಂದೇ ಸರಿ ನಿಲ್ಲೋ ಅಂತ ಇದನ್ನು ಆಯುರ್ವೇದಿಕ್ ಮಾಡಿ ಕಳಿಸ್ತೀವಿ ನಾವು. ನಮ್ಮ ಹಸುಗೆ ಬೊಬ್ಬೆ ಆಗದೆ ಏನಾದರೂ ಒಂದು ಬೊಬ್ಬೆ ಅದು ಟ್ರೀಟ್ಮೆಂಟ್ ಏನಾದರೂ ತೋರಿಸ್ರಿ, ನಾವು ಅದನ್ನು ಒಂದು ಚೆಕ್ಕೆ ಕೊಡ್ತೀವಿ. ಆ ಚಕ್ಕೆ ನಾವು ಆ ನಾಟಿಕರು ಗಂಜಲ್ದಾಗ ತೇದ್ಬಿಟ್ಟು ಒಂದು ಮೂರು ದಿವಸ ನಾಲ್ಕೆ ಮೇಲೆ ಹಾಕ್ಸಿದ್ರೆ ಅಲ್ಲಿಗೆ ಅಷ್ಟು ಗ್ರದ್ದಿರ್ತದೆ ಅದು. ಹಂಗಾಗಿ ಬೊಬ್ಬೆಗೂ ಅಷ್ಟೇ ಒಂದು ಅಷ್ಟು ಪೇಸ್ಟು ಹಲ್ಲುಜ್ಜೋದು ಕೋಲ್ಗೇಟು, ಆ ಬೊಬ್ಬೆ ಕಾಲು ಉಜ್ಜಿಬಿಟ್ರೆ ತಿರ್ಗಿ ಅದ್ರ ಒಂದು ವಾರಕ್ಕೆಲ್ಲ ಕೂದಲು ಬಂದಿರಬೇಕು, ಆ ಬೊಬ್ಬೆ ಕಾಣಬಾರ್ದು. ಅದು ಏನಾನ ತೋರಿಸ್ರಿ, ಏನಾನ ಒಂದು ಗರ್ಮೆ ಏನಾನ ಇದ್ರೆ
ಹ್ಞೂ
ಒಂದು ಎರಡು ಸರಿ ಹಚ್ಚಿರೋದು ಅಷ್ಟೇ ನಾನು ಅದು ಪೇಸ್ಟು.
ಆವತ್ತೇ ದೊಡ್ಡದಿತ್ತು ನಂದು, ದೊಡ್ಡದಿತ್ತು ಆವತ್ತು.
ಅದು ಬೊಬ್ಬೆ ನೀಟಾಗಿದೆ ಹೇಳ್ಬಿಡೋಣ.
ಏನು ಕೇಳಲೇಬಾರ್ದು ಅದನ್ನು, ಅದ್ರ ಬಗ್ಗೆ ಅಷ್ಟೇ. ನಾವು ಚಕ್ಕೆ ಕೊಡ್ತೀವಿ, ಆ ಚಕ್ಕೆನ ತಗೊಂಡೋಗಿ ಅವರು ಗಂಜಲದಲ್ಲಿ ನಾ ಇದು ಗಂಧ ತೇದ್ಬಿಟ್ಟು ಮೂರು ದಿವಸ ನಕ್ಸ್ಕೊಂಡು ಆ ಇದು ಗಾಯಗಳಕ್ಕಾದ ಪೇಸ್ಟ್ ಉಜ್ಜಿಬಿಟ್ಟು ಒಂದು ಎರಡು ಸರಿ ಉಜ್ಜಿಲ್ಲ, ತಿರ್ಗಿ ಅದು ವಾಸಿ ಆಗೋವರೆಗೂ ಬಿಡಲ್ಲ. ಅದು ಯಾವುದೇ ಗಾಯ ಆಗಿರ್ಬೋದು, ಅದು ಅದು ವಾಸಿ ಮಾಡ್ತದೆ. ಚೂರು
ಮೈಯೆಲ್ಲ ಆಗಿತ್ತಣ್ಣ.
ಮೈ ಎಲ್ಲ ಒಟ್ಟಿಗೆ ಇಲ್ಲ ಎಲ್ಲ ನೋಡಿ ಹಿಂಗೆ ಈ ಥರ ಕೈ ಇದು ಬೆಳ್ಳಿಟ್ರೆ ಯಾವ ಥರ ಆಗಿರ್ತದೆ, ಈ ಗೋಪುರದಿಂದ ಮುಡ್ಡಿವರೆಗೂ ಆ ಮುಡ್ಡಿ ಮೇಲೆ ಎಲ್ಲ ಕಿತ್ತೋಗ್ಬಿಟ್ಟಿತ್ತು, ಒಂದು ಡ್ರಾಪ್ ಕೂಡ ಕಾಣಿಸಲ್ಲ. ಎಲ್ಲ ನನ್ನ ಸ್ವಂತ ಓನ್ ಇದೆ ಇದೆಲ್ಲನೂ. ನಾನು ಯಾವುದೇ ಕಾರಣಕ್ಕೂ ಒಂದು ಇದು ಡ್ರಾಪ್ಸು ಒಂದು ಸೂಜಿ ನಾನು ಕೊಡಿಸೋದಿಲ್ಲ, ನಾನು ಹಾಕ್ಸೋದಿಲ್ಲ.
ನೀವು ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಣ್ಣ ಇದು ನಾಟಿ?
ಅಪ್ಪ ಇದು ಮೂವತ್ತು ವರ್ಷದಿಂದ
ನೀವು ಯಾರ ಹತ್ರ ಕಲ್ತಿದ್ದು?
ಅಪ್ಪ ನಾವು ತಮಿಳ್ನಾಡಾಗ ಇದನ್ನು ನಾನು ಬೇಡ ಅಂತ ಒಂದು ಮೂರು ವರ್ಷ ನಾಲ್ಕು ವರ್ಷ ಬಿಟ್ಬಿಟ್ಟಿದ್ದೆ. ಅವ್ರು ಏನು ಮಾಡಿದ್ರು ಬಿಡಲ್ಲ, ಕೃಷ್ಣಣ್ಣ ಅಂತ ಆತನ ಹೆಸರು. ಅವರು ಇಲ್ಲ ನಮ್ಮ ಮಕ್ಕಳು ಮೂವರು ಅವರೇ, ನೀವು ಅದು ಏನು ಪ್ರಯೋಜನ ಇಲ್ಲ, ಅವರು ನಿಮ್ಮ ಹಸ್ತರೇಖೆ ಚೆನ್ನಾಗಿದೆ ನೀವು ಮಾಡಿರಿ ಅಂತ ಅದನ್ನು ನನಗೆ ಅಭ್ಯಾಸ ಮಾಡಿಕೊಟ್ರು. ನಾನೀಗ ಒಂದು ಮೂವತ್ತು ವರ್ಷದಿಂದನೂ ಇದನ್ನು ಮಾಡ್ತಾನೆ ಬರ್ತಾಯಿದ್ದೀನಿ. ಎಲ್ಲ ಗುಣಗಳಿರ್ತವೆ.
ನಾನು ಯಾ
ಯಾವ್ದನ ಬಂದಿರೋದಕ್ಕೆ ಕೊಟ್ಟಿದ್ದೀರಣ್ಣ? ಅಂದರೆ ಬೇರೆ?
ಬೋ ಧಾರಾಳವಾಗಿ ಧಾರಾಳವಾಗಿ ಭಾಳ ಜನ ಸು ಸುಮಾರು ಹುಬ್ಳಿ ಧಾರವಾಡ ಈ ಸೈಡೆಲ್ಲನೂ ಬಂದು ಚಕ್ಕೆ ತಗೊಂಡೋಗ್ಯವ್ರೆ.
ಹಾಂ ಹಾಂ.
ಅವರು ಆ ಥರ ಮಾಡ್ಕೊಂಡವ್ರೆ, ಅದೆಲ್ಲ ವಾಸಿ ಆಗವೆ. ಶಾ ಒಂದು ವಾರ ಹತ್ತು ದಿನ ಆಗಿಬಿಟ್ಟ ಮೇಲೆ ಬಂದು ಅದು ಮಾಡಿದ್ರು ಅದು ಗರ್ಮಗಳು ಇರ್ತವೆ ನೋಡಿ, ಈ ಥರ ಮಾಡ್ಕೊಳ್ರಿ ಅಂತ ನಾನು ಈ ಪೇಷಂಟ್ನ ಚಕ್ಕ ಹೇಳ್ತೀನಿ. ಚಕ್ಕೆನ ತಗೊಂಡೋಗಿ ಬಾಯಿಕ ನಾಲ್ಗೆ ಮೇಲೆ ನಾಕ್ಸ್ಬೇಕು.
ನಿಮ್ಮ ನಂಬರ್ ಸ್ವಲ್ಪ ಹೇಳಿ ಅಣ್ಣ.
Double nine eight six zero six six nine three nine.